ಹನುಮಾನ್ ಪೈರೇಟ್ ಅಂತ ಕರಿತೀವಿ. ಪೈರೇಟ್ನ ಅಂಶದಿಂದ ಮಾಡಿರ್ತಕ್ಕಂಥದ್ದು ಒಂದು ಹನುಮಾನ್ ಮೂರ್ತಿನ. ಇದನ್ನು ಪಿತೃಪಕ್ಷದಲ್ಲಿ ತಗೊಂಡಿಟ್ಕೊಂಡ್ರೆ ಮನೆಯಲ್ಲಿ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಅಲ್ಲೊಂದು ಬ್ರಾಸ್ಲೆಟ್ ಇದೆ, ಇದನ್ನು ಗೋಲ್ಡ್ ಪೈರೇಟ್ ಬ್ರಾಸ್ಲೆಟ್ ಅಂತಲೂ ಕೂಡ ಕರಿತೀವಿ. ಇದು ದುಡ್ಡಿನ ಬ್ರಾಸ್ಲೆಟ್ಟು. ಇದು ಯಾರು ತಗೋತಾರೆ ಅವ್ರಿಗೆ ಗಿಫ್ಟಾಗಿ ಅವ್ರಿಗೆ ಫ್ರೀಯಾಗಿ ಕೊಡ್ತಕ್ಕಂಥ ಒಂದು ಬ್ರಾಸ್ಲೆಟ್. ಹಾಗೆ ಲಾಭಗಳನ್ನ ನೋಡೋಣ. ಪಕ್ಕದಲ್ಲಿ ಇಮೇಜ್ ಬಂದಿದೆ ನೋಡಿ. ಹನುಮಾನ್ ಪೈರೇಟ್ನ ಏನು ಇಟ್ಕೊಂಡು ಪೂಜೆ ಮಾಡಿದರೆ ಏನು ಒಳ್ಳೆಯದಾಗತ್ತೆ? ಧೈರ್ಯ ಮತ್ತು ಶಕ್ತಿ. ಬಿಸ್ನೆಸ್ ಲಾಸ್ ಅಂತ ನಿಮ್ಮ ಜಾತಕದಲ್ಲಿ ಬರೆದಿಟ್ರೆ ನೀವೇನೇ ಇಟ್ಕೊಂಡ್ರೂ ದುಡ್ಡಾಗಲ್ಲ, ಲಾಸ್ ಆಗುತ್ತೆ. ಇದನ್ನ ಮೈಂಡಲ್ಲಿ ಇಟ್ಕೊಳ್ಳಿ. ಇಲ್ಲಿ ದುಡ್ಡಿಗೋಸ್ಕರ ಹೆಂಗೆ ಬೇಕಂಗೆ ಕೊಡಲ್ಲ. ಯಾರಿಗೆ ಹಣೆ ಬರ ಚೆನ್ನಾಗಿದೆ ಅವ್ರು ತೊಗೊಳ್ಳಿ. ನಂಗೆ ಬಿಸ್ನೆಸ್ ಲೈನಲ್ಲಿಲ್ಲ ಬೇಡ, ಜಾಬ್ ಲೈನಲ್ಲಿದ್ದರೆ ಹಂಗೂ ತೊಗೋಬೋದು, ಅಲ್ಲಿ ಒಳ್ಳೇದಾಗುತ್ತೆ. ಸೆಪ್ಟೆಂಬರ್ 15ವರೆಗೂ ಇದು ಲಾಸ್ಟು, ಮತ್ತೆ ಕೊಡಲ್ಲ. ನೆಕ್ಸ್ಟ್ ಇಯರ್ ಪಿತೃಪಕ್ಷ ಕೊಡ್ತೀವಿ, ನೀವು ಬೇಕಾದ್ರೆ ಅವಾಗ ತೊಗೋಬೋದು. ಓಂ ಗೃಣಿ ಸೂರ್ಯಾಯ ಆದಿತ್ಯಾಯ ಓಂ ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು ಪಕ್ಕದಲ್ಲೊಂದು ಚಿತ್ರ ಗಮನಿಸ್ತಾ ಇದ್ದೀರಾ, ವಿಡಿಯೋ. ಇದು ಹನುಮಾನ್ ಪೈರೇಟ್ ಅಂತ ಕರಿತೀವಿ. ಪೈರೇಟ್ನ ಅಂಶದಿಂದ ಮಾಡಿರ್ತಕ್ಕಂಥದ್ದು ಒಂದು ಹನುಮಾನ್ ಮೂರ್ತಿನ. ಸೊ ಇದನ್ನು ಪಿತೃಪಕ್ಷದಲ್ಲಿ ತಗೊಂಡಿಟ್ಕೊಂಡ್ರೆ ಮನೆಯಲ್ಲಿ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಯಾವುದ್ಯಾವುದಕ್ಕೆ ಒಳ್ಳೆಯದು? ಪಿತೃದೋಷ ಇದ್ದರೆ ನಿವಾರಣೆ ಆಗೋದಕ್ಕೆ, ಅಂದರೆ ಕೆಡುಕು ಯಾವ್ದಾರು ಇದ್ದರೆ, ನೀವೇನಾದರೂ ಅವ್ರಿಗೆ ತೊಂದರೆ ಕೊಟ್ಟಿದ್ದರೆ, ಏನಾದರೂ ಸಮಸ್ಯೆಗಳಿದ್ದಲ್ಲಿ ಇದನ್ನು ನೀವು ತಗೊಂಡು ದೇವರೇ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿದರೆ ಯಾವುದೇ ಒಂದು ಪಿತೃ ಕೆಡುಕಿನ ದೃಷ್ಟಿ ಹೋಗ್ತಕ್ಕಂಥದ್ದು ಅಂತ ಹೇಳಿದ್ದಾರೆ. ಸೊ ಹಾಗೆ ಇದರ ಲಾಭಗಳನ್ನು ಕೂಡ ಪಕ್ಕದಲ್ಲಿ ಹಾಕ್ತೀನಿ, ಇನ್ನೂ ಏನೇನಕ್ಕೆ ಉಪಯೋಗ ಆಗುತ್ತೆ. ಸೊ ಇದು ಸೆಪ್ಟೆಂಬರ್ 15ನೇ ತಾರೀಕುವರೆಗೂ ಮಾತ್ರ ಕೊಡ್ತೀವಿ, ವರ್ಷಕ್ಕೆ ಒಂದೇ ಸಲ ಕೊಡೋದು. ಇದು ನೆಕ್ಸ್ಟ್ ಇಯರ್ ಕೊಡ್ತೀವಿ ಮತ್ತೆ ಪಿತೃಪಕ್ಷ. ಯಾಕೆಂದರೆ ಪಿತೃಪಕ್ಷದಲ್ಲಿ ಆಂಜನೇಯಂಗೆ ಸೆಪರೇಟ್ ಎನರ್ಜಿ ಇರುತ್ತೆ, extra energy, heavy strong energy ಅಂತ ಕರಿತೀವಿ ಪಿತೃಪಕ್ಷದಲ್ಲಿ. ಇದು ಇಟ್ಟು ಪೂಜೆ ಮಾಡಿ ಪಿತೃಪಕ್ಷದಲ್ಲಿ. ಸೊ ಅಲ್ಲೊಂದು ಬ್ರಾಸ್ಲೆಟ್ ಇದೆ, ಇದನ್ನು ಗೋಲ್ಡ್ ಪೈರೇಟ್ ಬ್ರಾಸ್ಲೆಟ್ ಅಂತಲೂ ಕೂಡ ಕರಿತೀವಿ. ಇದು ದುಡ್ಡಿನ ಬ್ರಾಸ್ಲೆಟ್ಟು. ಇದು ಯಾರು ತಗೋತಾರೆ ಅವ್ರಿಗೆ ಗಿಫ್ಟಾಗಿ ಅವ್ರಿಗೆ ಫ್ರೀಯಾಗಿ ಕೊಡ್ತಕ್ಕಂಥ ಒಂದು ಬ್ರಾಸ್ಲೆಟ್. ಸೊ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಸೊ ಅದಕ್ಕೂ ನಾವು ಬ್ರಾಸ್ಲೆಟ್ ಕೂಡ ಫ್ರೀ ಕೊಡ್ತಾಯಿದ್ದೀವಿ. ಸೊ ವರ್ತ್ ಆಗೇ ಆಗುತ್ತೆ ಎಲ್ಲರಿಗೂ. ಯಾಕೆಂದರೆ ಬ್ರಾಸ್ಲೆಟು ನೀವೇನು ಹನುಮಾನ್ ತಗೋತಾರೋ ಅದು ಅರ್ಧ ರೇಟು ಬ್ರಾಸ್ಲೆಟ್ ಇರುತ್ತೆ. ಆಲ್ಮೋಸ್ಟ್ ಫ್ರೀ ಕೊಟ್ಟಿದ್ದೀವಿ, ಎಲ್ಲರೂ ಉಪಯೋಗ ಮಾಡ್ಕೊಳ್ಳಿ ಯಾರ್ಯಾರಿಗೆ ಬೇಕು. ಹಾಗೆ ಲಾಭಗಳನ್ನ ನೋಡೋಣ. ಪಕ್ಕದಲ್ಲಿ ಇಮೇಜ್ ಬಂದಿದೆ ನೋಡಿ.
ಹನುಮಾನ್ ಪೈರೇಟ್ನ ಏನು ಇಟ್ಕೊಂಡು ಪೂಜೆ ಮಾಡಿದರೆ ಏನು ಒಳ್ಳೆಯದಾಗತ್ತೆ? ಧೈರ್ಯ ಮತ್ತು ಶಕ್ತಿ. ನೋಡಿ, ಜೀವನದಲ್ಲಿ ಎಲ್ಲರಿಗೂ ಕಷ್ಟ ಬರುತ್ತೆ. ಆ ಕಷ್ಟ ಬಂದಾಗ ಎದುರಿಸೋಕ್ಕೆ ಶಕ್ತಿ ಬೇಕು. ಶಕ್ತಿ ಇಲ್ಲ ಅಂದರೆ ಮನುಷ್ಯ ಏನು ಮಾಡ್ತಾನೆ? ಕುಗ್ತಾನೆ, ಡಿಪ್ರೆಸ್ ಆಗ್ತಾನೆ, ಸೂಸೈಡು ಕೂಡ ಮಾಡ್ಕೋಬೋದು. ಆ ಸೂಸೈಡಿಂದ ಯಾವುದೇ ಪರಿಸ್ಥಿತಿ ಆಗಿರಲಿ, ನನಗೆ ಲವ್ ಫೇಲ್ಯೂರ್ ಆಯಿತು, ಜೀವನದಲ್ಲಿ ಬಿಸ್ನೆಸ್ ಲಾಸ್ ಆಯಿತು, ನನಗೇನೋ ಒಂದು ಸಮಸ್ಯೆ ಆಯಿತು, ಕುಗ್ದೆ ಕುಗ್ದೆ ಕುಗ್ದೆ, ಅಥವಾ ಶತ್ರುಗಳಿಂದ ಸಮಸ್ಯೆ ಆಗ್ತಾಯಿದೆ, ಹಿಂಸೆ ಆಗ್ತಾಯಿದೆ, ಧೈರ್ಯ ಇಲ್ಲ, ಫಿಯರ್, ಯಾವಾಗಲೂ ಫಿಯರ್ ಕಾಡ್ತಾ ಇದೆ, ಅದನ್ನೆಲ್ಲ ಈ ಆಂಜನೇಯ ಹನುಮ ಜಾಸ್ತಿ ಮಾಡ್ತಾನೆ, ಧೈರ್ಯ ಜಾಸ್ತಿ ಮಾಡ್ತಾನೆ, ಪವರ್ ಕೊಡ್ತಾನೆ. Will power ಅಂತ ಕರಿತೀವಲ್ಲ, ಆ ಪವರ್ನ ಕೊಡ್ತಕ್ಕಂಥದ್ದೇ ಈ ಹನುಮ. ರಾಮನ ಭಕ್ತ ಹನುಮ ಪವರ್ ಕೊಡ್ತಕ್ಕಂಥದ್ದು. ಬೇರೆಯವ್ರಿಗಿಂತ ಹನುಮ ಸ್ಟ್ರಾಂಗ್ ಪವರ್ ಅಂತ ಕರಿತೀವಿ. ಆಧ್ಯಾತ್ಮಿಕ ಬಲ ಜಾಸ್ತಿ ಆಗುತ್ತೆ. ಜೀವನದಲ್ಲಿ ನಾವು ತಗೊಂಡೋಗೋದು ಏನೂ ಇಲ್ಲ, ಎಲ್ಲ ಬಿಟ್ಟು ಹೋಗೋದೆ. ನಾವೇನಕ್ಕೆ ಬಂದಿದ್ದೀವಿ ಅಂತ ಈ ಆಂಜನೇಯನ ಒಂದು ಎನರ್ಜಿ ನಮಗೆ ತಿಳಿಸುತ್ತೆ, ನೀನು ಭೂಮಿ ಮೇಲೆ ಯಾಕೆ ಬಂದಿದೀಯಾ? ಸೊ ಆ ಎನರ್ಜಿ ಬರ್ತಕ್ಕಂಥದ್ದು, ನೆಗೆಟಿವ್ ಕೆಲವೊಂದು ಕೆಟ್ಟ ದೃಷ್ಟಿಯಿಂದ ರಕ್ಷಣೆಯನ್ನು ಕೊಡ್ತಕ್ಕಂಥದ್ದು. ಯಾರಾದರೂ ನೆಗೆಟಿವ್ ಆಗಿ ನಿಮಗೆ ಏನಾದರೂ ಮಾಡ್ತಾಯಿದ್ರೆ, ದೃಷ್ಟಿ ಆಗ್ತಾಯಿದ್ರೆ, ಸೊ ಅದನ್ನೆಲ್ಲ ತಡೆ ಹಾಕುತ್ತೆ. ನೆಕ್ಸ್ಟ್ ಹಾಗೆ ವ್ಯಾಪಾರದಲ್ಲಿ ಲಾಭ ಅಂದರೆ ಕರ್ಮಕ್ಕೆ ತಕ್ಕಂತೆ. ನಾನು ಹೇಳ್ತಕ್ಕಂಥದ್ದು, ಇದು ಇಟ್ಕೊಂಬಿಡ್ರಪ್ಪ, ನಿಮಗೆ ವ್ಯಾಪಾರದಲ್ಲಿ ಸುರಿದೋಗ್ಬಿಡುತ್ತೆ ದುಡ್ಡು. ನಿಮ್ಮ ಹಣೆ ಬರ ಅಂತ ಇರುತ್ತಲ್ವ, ಅಲ್ಲಿ ಬಿಸ್ನೆಸ್ ಯೋಗ ಅಂತ ಇರುತ್ತೆ. ಯೋಗ ಇದ್ದವ್ರಿಗೆ ಇದು ಅಲ್ಲಿ ಅಡಚಣೆಗಳು ಅಂತ ಇರುತ್ತಲ್ಲ, ಕಿತ್ತಾಕ್ಬಿಟ್ಟು ಕೊಟ್ಬಿಡುತ್ತೆ. ಮೈಂಡಲ್ಲಿ ಇಟ್ಕೊಳ್ಳಿ. ಬಿಸ್ನೆಸ್ ಲಾಸ್ ಅಂತ ನಿಮ್ಮ ಜಾತಕದಲ್ಲಿ ಬರೆದಿಟ್ರೆ ನೀವೇನೇ ಇಟ್ಕೊಂಡ್ರು ದುಡ್ಡಾಗಲ್ಲ, ಲಾಸ್ ಆಗುತ್ತೆ. ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಇಲ್ಲಿ ದುಡ್ಡಿಗೋಸ್ಕರ ಹೆಂಗೆ ಬೇಕಂಗೆ ಕೊಡಲ್ಲ. ಯಾರಿಗೆ ಹಣೆ ಬರ ಚೆನ್ನಾಗಿದೆ ಅವ್ರು ತೊಗೊಳ್ಳಿ. ನಂಗೆ ಬಿಸ್ನೆಸ್ ಲೈನಲ್ಲಿಲ್ಲ ಬೇಡ, ಜಾಬ್ ಲೈನಲ್ಲಿದ್ದರೆ ಹಂಗೂ ತೊಗೋಬೋದು, ಅಲ್ಲಿ ಒಳ್ಳೇದಾಗುತ್ತೆ. ಸೊ ಹಾಗೆ ಆರೋಗ್ಯ ರಕ್ಷಣೆ, ಸೊ ಮಾನಸಿಕ ಒತ್ತಡ, ಪ್ರೆಷರ್ ಇದ್ದರೆ ಕಡಿಮೆ ಆಗುತ್ತೆ, ಭಯ ಇದ್ದರೆ ಕಡಿಮೆ ಆಗುತ್ತೆ, ಟೆನ್ಷನ್ ಇದ್ದರೆ ಕಡಿಮೆ ಆಗುತ್ತೆ. ಶರೀರಕ್ಕೆ ಎನರ್ಜಿ ಬೇಕು, ಎನರ್ಜಿ ಇದ್ದರೆ ಏನು ಬೇಕಾದ್ರೂ ಕೆಲಸ ಮಾಡ್ಬೋದು. ಆ ಎನರ್ಜಿನ ಕೊಡ್ತಕ್ಕಂಥದ್ದು ಈ ಆಂಜನೇಯ ಪೈರೈಟ್. ಸೊ ಹಾಗೆ ಕೇಡು, ದೃಷ್ಟಿ ಸಮಸ್ಯೆಗಳಿಂದ ರಕ್ಷಣೆ, ಪಿತೃದೋಷ ಅಲ್ಲೇ ಕೊಟ್ಟಿದ್ದೀವಿ, ಸೊ ನಿರ್ಮೂಲನೆ ಆಗ್ತಕ್ಕಂಥದ್ದು. ಮನಸ್ಸಿಗೆ ಸ್ಪಷ್ಟತೆ, ನಿರ್ಧಾರ ತೆಗೆದುಕೊಳ್ತಕ್ಕಂಥ ಶಕ್ತಿಯನ್ನು ಇದು ಕೊಡುತ್ತೆ. ಆತ್ಮವಿಶ್ವಾಸ ಮತ್ತು ಕೇಂದ್ರೀಕರಣ ಹೆಚ್ಚಿಸುತ್ತದೆ. Will power ಜಾಸ್ತಿ ಆಗುತ್ತೆ, ಸೆಲ್ಫ್ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ. ಇದನ್ನೇ ನಾನು ಮಾಡಿದರೆ ನಂಗೆ ಒಳ್ಳೆಯದಾಗುತ್ತೆ ಅನ್ನೋ ನಿರ್ಧಾರನ ನೀವು ತೊಗೋತೀರ ಇದಿದ್ದರೆ. ಸೊ ನೆಕ್ಸ್ಟು ಭಕ್ತಿ ಮತ್ತು ಶ್ರದ್ಧೆ ಜಾಸ್ತಿ ಆಗುತ್ತೆ. ಯಾರು ಆಧ್ಯಾತ್ಮಿಕ ಸಾಧನೆ ಮಾಡಿದ್ದಾರೆ, ದೇವ್ರ ಮೇಲೆ ಭಕ್ತಿ ಇದ್ದವರೆಲ್ಲ ಆಂಜನೇಯನ್ನೇ ಇಟ್ಕೊಂಡಿರ್ತಕ್ಕಂಥದ್ದು, ಅಥವಾ ಆಂಜನೇಯನ್ನ ಯಾರು ಪ್ರೀತಿಸ್ತಾರೆ ದೇವರನ್ನೇ ಪ್ರೀತಿಸ್ತಂಗೆ ಲೆಕ್ಕ. ಸೊ ಭಕ್ತಿ, ದೇವರ ಮೇಲೆ ಭಕ್ತಿ ಜಾಸ್ತಿ ಆಗುತ್ತೆ, ಶ್ರದ್ಧೆ ಜಾಸ್ತಿ ಆಗುತ್ತೆ. ನೀವು ದೇವ್ರನ್ನ ಭಕ್ತಿ ಮಾಡ್ತೀರಾ, ಇಲ್ಲ ಕೆಲಸನ ಪ್ರೀತಿ ಮಾಡ್ತೀರಾ, ಹುಡುಗಿ ಪ್ರೀತಿ ಮಾಡ್ತೀರಾ, ಶ್ರದ್ಧೆ ಇದನ್ನು ನಾನು ಚೆನ್ನಾಗಿ ನೋಡ್ಕೋಬೇಕು, ಇವರಿಗೋಸ್ಕರ ನಾನು ಏನಾದರೂ ಮಾಡಬೇಕು, ಇದು ಜಾಸ್ತಿ ಆಗುತ್ತೆ.
ಸೊ ಒಳ್ಳೊಳ್ಳೆ ಪಾಸಿಟಿವ್ ಎನರ್ಜಿಗಳು ಬರ್ತಕ್ಕಂಥದ್ದು ಈ ಹನುಮಾನ್ ಪೈರೇಟಿಂದ. ಇಷ್ಟು ಇದರ ಲಾಭಗಳು ವೀಕ್ಷಕರೇ. ಇದನ್ನು ಪಿತೃಪಕ್ಷದಲ್ಲಿಟ್ಟು ನಾವು ತೊಗೊಂಡು ಪೂಜೆ ಮಾಡಿ ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಕ್ಕಂಥದ್ದು. ಸೆಪ್ಟೆಂಬರ್ 15ವರೆಗೂ ಇದು ಲಾಸ್ಟು, ಮತ್ತೆ ಕೊಡಲ್ಲ. ನೆಕ್ಸ್ಟ್ ಇಯರ್ ಪಿತೃಪಕ್ಷ ಕೊಡ್ತೀವಿ, ನೀವು ಬೇಕಾದ್ರೆ ಅವಾಗ ತೊಗೋಬೋದು. ಫೀಸ್ ಮಕ ನೋಡೋರು ಬೇಡ, ಒಳ್ಳೇದಾಗಬೇಕು ಅಂತ ಬರೆದಿಟ್ಟಿದ್ರೆ ಯಾರಿಗಾದ್ರೂ ಇಷ್ಟು ಜನನೇ ತೊಗೋಬೇಕು ಅಂತ ಬರೆದಿಟ್ಟಿರುತ್ತೆ. ಮೈಂಡಲ್ಲಿ ಇಟ್ಕೊಳ್ಳಿ ನಾನು ಹೇಳೋದನ್ನು. ನಾನು ಒಂದನ್ನು ಕೊಡ್ತಾಯಿದ್ದೀನಿ ಅಂದರೆ ಏನು ಜನ ಎಲ್ಲ ಬಂದು ಬಂದು ನೋಡಿದವರೆಲ್ಲ ತೊಗೊಬಿಡಲ್ಲ. ಇಲ್ಲಿ ಇಂಥವರೇ ಬಂದು ಖರೀದಿಸಬೇಕು, ಇಂಥವ್ರಿಗೆ ಇದು ಶಕ್ತಿ ಸಿಗಬೇಕು, ಸ್ವಲ್ಪ ಒಳ್ಳೇದಾಗಬೇಕು ಅಂತ ಬರೆದಿಟ್ಟಿರುತ್ತೆ ಅವ್ರ ಹಣೆ ಬರದಲ್ಲಿ. ಅಂಥವ್ರು ಬರ್ತಾರೆ, ತೊಗೊಂಡೋಗ್ತಾರೆ. ಈ ಕಡಿಮೆ ಕಡಿಮೆ ಫ್ರೀ ಅನ್ನೋರು ಅವ್ರ ಹಣೆ ಬರದಲ್ಲಿ ಬರೆದಿಟ್ಟಿರುತ್ತೆ ಅನುಭವಿಸ್ಬೇಕು ಅಂತ. ಅದಕ್ಕೆ ಅವ್ರು ಹಂಗೆ ಯಾವಾಗಲೂ ರೇಟ್ ಕೇಳ್ಕೊಂಡು ಕೂತ್ಕೊಳ್ಳೋದು, ನಂಗೆ ತೊಗೊಳ್ದೇ ಇರೋದು. ಕಷ್ಟ ಸಾವಿರ ಇರ್ಬೋದು, ನಂಗೆ ಕಷ್ಟ ಇದೆ ಅದು ತೊಗೊಳಕ್ಕಾಯ್ತಲ್ಲ ಇದು ತೊಗೊಳಕ್ಕಾಗ್ತಿಲ್ಲ, ಅದು ಒಂದು ಕರ್ಮಫಲ. ಕಷ್ಟ ಇದ್ದರೂ ಯಾವ ವ್ಯಕ್ತಿ ತಗೋತಾನೆ, ತಗೊಳ್ಳಿ ಅಂತ ನಾನು ಹೇಳ್ತಾ ಇಲ್ಲ. ಯಾರು ಆ ಥರ ಮನ್ಸು ಮಾಡ್ತಾರೆ ಭಗವಂತ ಒಳ್ಳೇದೇ ಮಾಡ್ತಾ ಇದ್ದಾನೆ ಅಂತ ಅರ್ಥ. ತಗೊಳ್ಳಿಲ್ಲ ಅಂದರೆ ಒಳ್ಳೇದು ಮಾಡ್ತಾ ಇಲ್ಲ ಅಂತ ಅಲ್ಲ, ನಿಂಗೆ ಒಳ್ಳೆ ಟೈಮ್ ಬಂದಿಲ್ಲ ಅಂತ ಅರ್ಥ. ಓಕೆ, ಇದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಆಂಜನೇಯನ ಒಂದು ಶಕ್ತಿ ಯಾವಾಗಲೂ ಅಪಾರವಾದದ್ದು, ನಾವು ಅದಕ್ಕೆ ತಲೆ ಬಗ್ಲೇಬೇಕು. ಸೊ ಏನೇ ಇದ್ದರೂ ಎಲ್ಲರಿಗೂ ಒಳ್ಳೇದಾಗಲಿ. ಸೊ ಯಾರ್ಯಾರೇ ಬೇಕು ವಾಟ್ಸಪ್ಪಲ್ಲಿ ನಿಮ್ಮ ನಂಬರ್ ಕಾಣಿಸ್ತಾ ಇದೆ ನಮ್ಮದು, ವಾಟ್ಸಪ್ ಮಾಡಿ ರೇಟ್ ತಿಳ್ಕೊಳ್ಳಿ. ಆನ್ಲೈನ್ ಕೊರಿಯರ್ ಬರುತ್ತೆ ನಮ್ಮದು. ಸೊ ಗಣಪ ಪೈರೇಟ್ ತುಂಬ ತುಂಬ ಧನ್ಯವಾದಗಳು. ಗಣಪನ ಪೈರೇಟ್ನ ಸಾಕಷ್ಟು ಅಂದರೆ ಎಷ್ಟೋ ಸಾವಿರಾರು ಜನ ತೊಗೊಂಡ್ಬಿಟ್ಟಿದ್ದೀರಾ. Thank you very much. ನನ್ನ ನಂಬಿದ್ದೀರಲ್ಲ, ಭಗವಂತ 10 ಪಟ್ಟು ಒಳ್ಳೇದು ಮಾಡಲಿ, 10 ಪಟ್ಟು ಒಳ್ಳೇದು ಮಾಡಲಿ. ನಾನು ನಿಮಗೋಸ್ಕರನೇ ಇರೋದು, ನಾನು ಬದುಕಬೇಕು, ನಿಮಗೂ ಒಳ್ಳೇದು ಮಾಡಬೇಕು, ನನ್ನ ರೋಲ್. ಓಕೆ, ಎಲ್ಲರಿಗೂ ಒಳ್ಳೇದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.